ಈ ಗುಹೆ ಒಳಗೆ ಈಗ ಭಕ್ತರುಗಳು ನುಗ್ತಿದಾರಲ್ಲ, ಏನ್ ಹರಕೆ ಹೊತ್ತಿ ಇಲ್ಲಿ ನುಗ್ಗುವಂತ ಅದು ಏನ್ ಉದ್ದೇಶ?
ಭಕ್ತಾದಿಗಳು ಅಂದ್ರೆ ಯಾವ್ದಾರ ಪ್ರೇತ ಬಾಧೆ, ಯಾವ್ದಾರ ನೆಗೆಟಿವ್ ಎನರ್ಜಿ ಏನಾರ ಇದ್ರೆ ನುಗ್ಗಿದ್ರೆ ಅದು ಮುಂದೆ ಹೋಗಕ್ ಬಿಡಲ್ಲ, ಕಲ್ಲು ಹಂಗೆ ಇಟ್ಕೊಳ್ಳುತ್ತೆ. ದೇವ್ರು ಬಂದು ತೀರ್ಥ ಹಾಕಿದ್ಮೇಲೆ ಅವ್ರನ್ನ ಬಿಡೋದು. 2 ಅವರ್ 3 ಅವರ್ ಆದ್ರೂ ಹಂಗೆ ಇಟ್ಕೊಂಡಿರುತ್ತೆ. ದೇವ್ರ ಏನ್ ಬಂದು ತೀರ್ಥ ಹಾಕುತ್ತೆ, ಆಗ ಅದು ಏನೇ ನೆಗೆಟಿವ್ ಎನರ್ಜಿ ಇದ್ರು ಹೋಗುತ್ತೆ. ಹಂಗಾಗಿ ಅರ್ಕೆ ಮಾಡ್ಕೊಂಡು ನುಗ್ಗಿ ಬಿಡ್ತಾರೆ.
ಹ್ಮ್ ಹ್ಮ್ ಅಂದ್ರೆ ಯಾರಿಗೂ ಏನು ಇವತ್ತಿನವರೆಗೂ ತೊಂದರೆ ಆಗಿದ್ದೇನಿಲ್ಲ?
ಯಾರಿಗೂ ಏನು ತೊಂದರೆ ಆಗಿಲ್ಲ.
ಸರ್, ಇದು ಸಿಡ್ಲು ಕಲ್ಲು ಅಂತ ಎಷ್ಟು ಪುರಾತನ ಕಾಲದಿಂದ ಇದು ಹೆಸರಾಗಿದೆ ಸರ್ ಇದು?
ಪುರಾತನ ಕಾಲ ಅಂದ್ರೆ ಪಾಂಡವರ ಕಾಲದಿಂದ ಇತಿಹಾಸ ಇದೆ. ಪಾಂಡವರು ತಮ್ಮ ವನವಾಸ ಕಾಲದಲ್ಲಿ ಇಲ್ಲಿ ಬಂದಿದ್ರು ಅನ್ನೋದೊಂದು ಕತೆ. ಅವ್ರು ಬಂದಿದ್ದಂತ ಕಾಲದಲ್ಲಿ ಕೆಳಗಡೆ ಅಡಿಗೆ ಮಾಡ್ಕೊಂಡೆಲ್ಲ ಇದ್ರು. ಅವ್ರ ಆಯುಧಗಳೆಲ್ಲ ಒಂದು ಕಲ್ಲಿದೆ, ಅಲ್ಲಿ ಬಚ್ಚಿಟ್ಟಿದ್ರು ಅನ್ನೋದು ಒಂದು ಕತೆ ಇದೆ. ಅಲ್ಲಿ ಅವರು ಬಂದಿಲ್ಲಿ ಅಡಿಗೆ ಮಾಡ್ಕೊಂಡು ಊಟ ಮಾಡೋಂಥ ಸಂದರ್ಭದಲ್ಲಿ ಕಲ್ಲು ಸಿಡಿತು, ಸಿಡ್ಲೋಡ್ದು. ಆ ಸಿಡ್ದಂತ ಕಲ್ಲನ್ನ ಅವರು ಸಣ್ಣ ಸಣ್ಣ ಕಲ್ಲು ಕೊಟ್ಟು ನಿಲ್ಸಿದ್ರು. ಆಗ್ಲಿಂದ ಕಲ್ಲು ಯಾವುದೇ ಗ್ರಿಪ್ ಇಲ್ದಲ್ಲ ಸಣ್ಣ ಕಲ್ಲು ಗ್ರಿಪ್ ಅಲ್ಲೇ ನಿಂತಿದೆ ಅನ್ನೋದು ಇತಿಹಾಸ.
ಹ್ಮ್ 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 ಅಂದ್ರೆ ಸರ್, ಈ ಸಿಡ್ಲು ಕಲ್ಲಲ್ಲಿ ಈಗ ಕೆಲವೊಂದು ಈಗ ನಾವು ನೋಡ್ತಾ ಇರೋದೇನು ಅಂದ್ರೆ, ಈ ಕಲ್ಲಿನ ಸಂಧಿ ಜನ ಭಕ್ತರು ನುಸಿಯುವಂಥದ್ದು ಒಂದು ನಡೀತಾ ಇದೆ. ಅದು ಏನ್ಕೋಸ್ಕರ ಅದನ್ನ ಮಾಡೋದು ಸರ್, ಯಾವ ತರ ಅದು ಅಂತ?
ಅಂದ್ರೆ ಇಲ್ಲಿ ದೇವ್ರೇನಿದೆ ದೊಡ್ಡಮ್ಮ ಚಿಕ್ಕಮ್ಮ, ಆ ದೇವರು ಬಂದಾಗ ಅಲ್ಲಿ ಈ ಸಿಡ್ಲು ಹೊಡೆದಾಗ ಅದೇ ಕಲ್ಲು ಸಹ ಆಗ್ಲೇ ಸಿಡ್ದೊಡ್ದು ಭಾಗ ಆಗಿರೋದು.
ಹ್ಮ್ ಹ್ಮ್
ದೇವ್ರು ಬಂದು ತೀರ್ಥ ಹಾಕಿದಾಗ ಅದರದೇ ಆದಂತ ಶಕ್ತಿ ಬರುತ್ತೆ.
ಇಲ್ಲಿ ಯಾವ ದೇವರು ನೆಲೆ ಊರಿರೋದು ಸರ್?
ದೊಡ್ಡಮ್ಮ ಚಿಕ್ಕಮ್ಮ,
ದೊಡ್ಡಮ್ಮ ಚಿಕ್ಕಮ್ಮ ಹೆಣ್ ದೇವ್ರುಗಳು.
ಹೆಣ್ಣು ದೇವ್ರು.
ಹಾ ಹಾ ಎಷ್ಟು ವರ್ಷಕ್ಕೊಮ್ಮೆ ಇದು ಜಾತ್ರೆ ನಡೆಯೋದು ಇಲ್ಲಿ?
ವರ್ಷ ವರ್ಷ ನಡೆಯುತ್ತೆ. ದೀಪಾವಳಿ ಹಬ್ಬ 2 ದಿನಕ್ಕೆ ಜಾತ್ರೆ ನಡೆಯುತ್ತೆ.
ಹಾ, ಅಕ್ಟೋಬರ್ ತಿಂಗಳಲ್ಲಿ.
ಅಕ್ಟೋಬರ್ ದೀಪಾವಳಿ ಹಬ್ಬ ಆದ ಬೆಳಿಗ್ಗೆ ಚಲಿಯ ಕುಂಬನಹಳ್ಳಿಗೆ ದೇವ್ರು ಹೋಗುತ್ತೆ.
ಹಾ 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 ಹ್ಮ್
ಅದು ಅವ್ರ ಮನೆಯಿಂದ ಅರ್ಶಿನ ಕುಂಕುಮ ಬಳೆ ತರಕ್ ಹೋಗ್ತಾರೆ ಅನ್ನೋದೇ ಸಂಪ್ರದಾಯ. ಅಲ್ಲಿಂದ ಬಂದ್ಮೇಲೆ ಸಿಡ್ಲು ಕಲ್ಲಿಗೆ ದೇವ್ರು ಬರುತ್ತೆ.
ಹ್ಮ್ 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 ಫಸ್ಟ್ ಎಲ್ಲಿ ಮುಗಿಸ್ಕೊಂಡು ಇಲ್ಲಿಗೆ ಬರೋದಾ ಅಥವಾ ಇಲ್ಲಿಂದಾನೇ ಸ್ಟಾರ್ಟ್ ಆಗತ್ತಾ?
ಇಲ್ಲ, ಊರೊಳಗಡೆ ದೀಪಾವಳಿ ಹಬ್ಬದ ದಿನನೇ ದೇವ್ರ ಉತ್ಸವ ಇರುತ್ತೆ.
ಹ್ಮ್ ಹ್ಮ್
ದೇವ್ರದ್ದು ಪೂಜೆ ನಡೆಯುತ್ತೆ. ದೀಪಾವಳಿ ಸಂಜೆನೆ ಉತ್ಸವ ಎಲ್ಲಾನು ದೇವ್ರದ್ದು ಒಡ್ಬಿಟ್ಟು ಉತ್ಸವಕ್ಕೆ ರೆಡಿ ಮಾಡ್ತಾರೆ.
ಹ್ಮ್
ಇನ್ನು ಬೆಳಗ್ಗೆ ದೇವ್ರು ಚಲ್ಯ ಕುಂಬನಹಳ್ಳಿಗೆ ಅಂತ ಅಣ್ಕಾಯಿಗೆ ಹೋಗುತ್ತೆ.
ಹ್ಮ್ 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 ಹ್ಮ್
ಚಲ್ಯ ಬಂದು ಅಣ್ಣನ ಮನೆ ದೇವ್ರಿಗೆ, ಅಲ್ಲಿಗೆ ಅಣ್ಣನ ಮನೆಗೆ ಹೋಗಿ ಅಲ್ಲಿಂದ ಮಾಡುವಂತ ಮೂಲ ಉದ್ದೇಶ ಏನು ಅಂತ ಅಂದ್ರೆ, ನಮ್ಮ ಗ್ರಾಮ ದೇವತಾದಂತ ದೊಡ್ಡಮ್ಮ ಚಿಕ್ಕಮ್ಮ ಅವರ ಗಂಡ ಹಿಂದೆ ಯುದ್ಧಕ್ಕೆ ಹೋದ್ರು ಬರ್ಲಿಲ್ಲ, ಅವ್ರ ಅಲ್ಲೇ ಸಾವನ್ನಪ್ಪಿದ್ರು ಅನ್ನೋದು ಒಂದು ಕತೆ.
ಹ್ಮ್ ಹ್ಮ್ ಹ್ಮ್
ಆವಾಗ ಇಲ್ಲಿ ಬಂದಾಗ ಅಲ್ಲಿ ಸಿಡ್ಲು ಹೊಡಿತು ಅನ್ನೋದೊಂದು ಕತೆ ಇದೆ ಹಿಂದೆಯಿಂದ.
ಹ್ಮ್ ಹ್ಮ್ ಹ್ಮ್
ಅದಕ್ಕೋಸ್ಕರನೇ ಸಿಡ್ಲುಕಲ್ ಜಾತ್ರೆ ಅಂತ ಮಾಡೋದು.
ಈ ಸಿಡ್ಲುಕಲ್ ಜಾತ್ರೆ ಇದು ಏನ್ ನಡೀತಿದೆ, ಎಷ್ಟು ವರ್ಷದಿಂದ ನಡೀತಾ ಇದೆ ಸರ್ ಇದು?
ಪುರಾತನ ಕಾಲದಿಂದನೂ ನಡೀತಾ ಇದೆ. ಅಂದ್ರೆ ದೇವಸ್ಥಾನ ಕಟ್ಟೆ ಒಂದು 750 ವರ್ಷ ಇತಿಹಾಸ ಇದೆ.
ಹಾ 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 ಹಾ
ಆಗ್ಲಿಂದಾನು ಮುಂಚೆಯಿಂದಾನು ನಡ್ಕೊಂಡ್ ಬರ್ತಾನೆ ಇದೆ. ಏನ್ ಸಂಪ್ರದಾಯ ಹಿಂದೆಯಿಂದ ನಡೀತಾ ಇದೆ, ಅದು ಈಗಲೂ ನಡ್ಕೊಂಡ್ ಬರ್ತಾ ಇದೆ.
ಹ್ಮ್ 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 ಅಂದ್ರೆ ಈಗ ಸಿಡ್ಲು ಕಲ್ಲು ಅಂತ ಹೆಸರು ಬಂದಿದೆಯಲ್ಲ ಇದಕ್ಕೆ, ಅಥವಾ ಸಿಡ್ಲು ಹೊಡೆದಿದ್ದು ಆ ತರ ಏನಾರ ಸನ್ನಿವೇಶಗಳಿದೆಯಾ?
ಸಿಡ್ಲು ಹೊಡೆದಿತ್ತು ದೊಡ್ಡಮ್ಮ ಚಿಕ್ಕಮ್ಮ ದೇವ್ರ ಏನ್ ಗಂಡ ತಿರೋದಾಗ ಸಿಡ್ಲೊಡಿತು ಅನ್ನೋದಕ್ಕೆ ಅದೇ ಕತೆ ಇಲ್ಲಿ.
ಹ್ಮ್ ಹ್ಮ್ ಹ್ಮ್
ಆಗ ಸಿಡ್ಲೊಡಿತು, ಆಗ ಗೌಗಲ್ ಅಂತಿದೆ. ಆ ಕಲ್ಲು ಮತ್ತೆ ಈ ಕಲ್ಲುಗಳು ಒಂದು ಕಲ್ಲು ಇದ್ದಿದ್ದು ನಾಲ್ಕು ಭಾಗ ಆಯ್ತು ಅನ್ನೋದು ಹಿಂದಿನ ಇತಿಹಾಸ ಬಂದಿದೆ.
ಇತಿಹಾಸ ಇದೆ ಅಂತ.
ಆಗ ಪಾಂಡವರು ಇಲ್ಲಿ ವನವಾಸ ಮಾಡಿದಂತ ಸಂದರ್ಭದಲ್ಲಿ ಅವ್ರು ಕಲ್ಲನ್ನ ಸಣ್ಣ ಸಣ್ಣ ಕಲ್ಲುಗಳು ಕೊಟ್ಟು ಅಲ್ಗಳ್ಕೆಲ್ಲ ನಿಲ್ಸಿದ್ರು. ಅದು ಇದು ಯಾವುದೇ ಇದಾದ್ರೂ ಅಳ್ಳಾಡ್ದಲೆ ಹಂಗೆ ನಿಂತಿದೆ ಗ್ರಿಪ್ಪಲ್ಲಿ, ಸಣ್ಣ ಗ್ರಿಪ್ಪಲ್ಲಿ.
ಅಂದ್ರೆ ಈಗ ಜಾತ್ರೆ ನಡೆಯುವಂತ ಮೂಮೆಂಟ್ ಅಲ್ಲಿ ಅವತ್ತಿನ ದಿವಸ ಮಳೆ ಬರುವಂತ ಚಾನ್ಸಸ್ ಇರುತ್ತಾ ಅಥವಾ ಸಿಡ್ಲು ಹೊಡೆಯುವಂತ ಚಾನ್ಸಸ್ ಆ ಥರ ಏನಾರು ಆಗಿರೋದುಂಟಾ?
ಮಳೆ ಬಂದಿದೆ, ಇನ್ನು ಸಿಡ್ಲು ಗಿಡ್ಲು ಏನೂ ಹೊಡೆದಿಲ್ಲ. ಮಳೆ ಬಂದಿದೆ.
ಹ್ಮ್ ಹ್ಮ್ ಹ್ಮ್
ಮಳೆ ಬಂದು ದೇವರು ಬರಕ್ಕಾಗಲ್ಲ. ಆ ಸಂದರ್ಭದಲ್ಲಿ ಗಿಂಡಿ ತಾ ಬಂದು ದೇವ್ರ ಪೂಜೆ ಮಾಡ್ಕೊಂಡು ಹೋಗಿದ್ದಾರೆ.
ಹ್ಮ್ ಹ್ಮ್ ಹ್ಮ್. ಈ ಗುಹೆ ಒಳಗೆ ಈಗ ಭಕ್ತರುಗಳು ನುಗ್ತಿದಾರಲ್ಲ, ಏನ್ ಹರಕೆ ಹೊತ್ತಿ ಇಲ್ಲಿ ನುಗ್ಗುವಂತ ಅದು ಏನ್ ಉದ್ದೇಶ?
ಭಕ್ತಾದಿಗಳು ಅಂದ್ರೆ ಯಾವ್ದಾರ ಪ್ರೇತ ಬಾಧೆ, ಯಾವ್ದಾರ ನೆಗೆಟಿವ್ ಎನರ್ಜಿ ಏನಾರ ಇದ್ರೆ ಅದು ಮುಂದೆ ಹೋಗಕ್ ಬಿಡಲ್ಲ. ಕಲ್ಲು ಹಂಗೆ ಇಟ್ಕೊಳ್ಳುತ್ತೆ. ದೇವ್ರು ಬಂದು ತೀರ್ಥ ಹಾಕಿದ್ಮೇಲೆ ಅವ್ರನ್ನ ಬಿಡೋದು. 2 ಅವರ್ 3 ಅವರ್ ಆದ್ರೂ ಹಂಗೆ ಇಟ್ಕೊಂಡಿರುತ್ತೆ. ದೇವ್ರ ಏನ್ ಬಂದು ತೀರ್ಥ ಹಾಕುತ್ತೆ, ಆಗ ಅದು ಏನೇ ನೆಗೆಟಿವ್ ಎನರ್ಜಿ ಇದ್ರು ಹೋಗುತ್ತೆ. ಹಂಗಾಗಿ ಹರಕೆ ಮಾಡ್ಕೊಂಡು ನುಸಿತಾರೆ.
ಹ್ಮ್ ಹ್ಮ್ ಅಂದ್ರೆ ಯಾರಿಗೂ ಏನು ಇವತ್ತಿನವರೆಗೂ ತೊಂದರೆ ಆಗಿದ್ದೇನಿಲ್ಲ?
ಏನು ತೊಂದರೆ ಆಗಿಲ್ಲ. ಒಂದೊಂದು 4 ಅವರ್ 5 ಅವರ್ ಗಂಟ ಇಟ್ಕೊಂಡಿರುತ್ತೆ. ದೇವ್ರು ಬಂದು ತೀರ್ಥ ಹಾಕಿದ್ಮೇಲೆ ಬಿಡುತ್ತೆ. ಹರಕೆ ಮಾಡ್ಕೊಂಡು ಇಲ್ಲ ದೇವ್ರ ಬಗ್ಗೆ ಏನಾರ ಕೆಟ್ಟದಾಗ ಮಾತಾಡಿದ್ರೆ ಅಂತವ್ರು ಸಹ ಬಂದು ಸಿಗಾಕೊಂಡಿದ್ದಾರೆ. ಅವರೆಲ್ಲ ತಪ್ಪಾಯ್ತು ಅಂತ ತಪ್ಪು ಕಟ್ಟಿ ಕಟ್ಕೊಂಡ್ಮೇಲೆ ಬಿಟ್ಟಿದೆ.
ಅಂದ್ರೆ ಬೇರೆ ಏನ್ ಹರಕೆ ಒಳಗೆ ಹೊತ್ತು ಇಲ್ಲಿಗೆ ಬರುವಂತ ನುಸಿಯುವಂತ ಉದ್ದೇಶ ಏನದು?
ಮಕ್ಕಳಾಗ್ದಲೇ ಇರೋರು, ಯಾವ್ದಾರ ಆರೋಗ್ಯ ಸಮಸ್ಯೆ ಇದ್ರೆ, ಏನಾದ್ರು ಸಮಸ್ಯೆ ಇದ್ರೆ ಬಂದು
ಅಂದ್ರೆ ಗುಹೆ ಒಳಗೆ ನುಗ್ಗು ಹೋಗಿ ಏನಾರ ನೆಗೆಟಿವ್ ಎನರ್ಜಿ ಮೈ ಮೇಲಿದ್ರೆ ಗುಹೆಯಿಂದ ಮುಂದಕ್ಕೆ ಬಿಡಲ್ಲ ಅಂತ ಹೇಳ್ತೀರಾ?
ಅಲ್ಲೇ ಇಟ್ಕೊಳ್ಳೋದು. ದೇವ್ರು ಬಂದು ತೀರ್ಥ ಗಂಟ 4 ಅವರ್ ಆಗಲಿ 5 ಅವರ್ ಆಗಲಿ ಒಂದ್ಸಲಿ ಮಾತ್ರ ದೇವ್ರು ಬಂದು ತೀರ್ಥ ಹಾಕೋ ಗಂಟ ಮಾತ್ರ.
ಅಲ್ಲೇ ಅಲ್ಲೇ ಇರ್ತಾರೆ.
ತೀರ್ಥ ಹಾಕಿದ್ಮೇಲೆ ಇಟ್ಕೊಳ್ಳೋದು. ಈ ಟೈಮಲ್ಲಿ ಏನ್ ಬಂದು ನುಗ್ಗಿದ್ರು ಏನು ಏನೂ ಆಗಲ್ಲ.
ಏನು ಪ್ರಾಬ್ಲಮ್ ಆಗಲ್ಲ. ಹ್ಮ್ ಹ್ಮ್ ಹ್ಮ್
ಅವತ್ತು ಒಂದೇ ಮಾತ್ರ ದೇವ್ರು ಬಂದು ತೀರ್ಥ ಹಾಕಿದ್ಮೇಲೆ ಏನ್ 3 ಅವರ್ ದೇವ್ರು ಇರುತ್ತಿಲ್ಲ, ಆ ಟೈಮಲ್ಲಿ ಮಾತ್ರ ಅದು ನಿಂತ್ಬಿಡುತ್ತೆ.
ಹ್ಮ್ ಹ್ಮ್ ಈಗ ನಾರ್ಮಲ್ ಆಗಿ ಹೋಗ್ಬೋದು ಅದರಲ್ಲಿ?
ಹೋಗ್ಬೋದು.